ಚಾಣಕ್ಯ ಎಕ್ಸಲೆನ್ಸ್ ಅಕಾಡೆಮಿಯವರ ಸಾರಥ್ಯದಲ್ಲಿ ಕ್ರೈಸ್ಟ್ ರಿವರ್ ವ್ಯೂ ಪಿ ಯು college, Hunsur. ಈ ನಮ್ಮ ಕಾಲೇಜಿನಲ್ಲಿ ವಿಶೇಷವಾಗಿ C E T, NEET, J double E, I I T, C A C P T ಪರೀಕ್ಷೆಗಳಿಗೆ ಹೊರಗಿನಿಂದ ನುರಿತ ಕೇಂದ್ರ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಬೋಧನೆ ಮಾಡಿಸಲಾಗುತ್ತದೆ. ಹುಣಸೂರು ನಗರದ ಹಾಗೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ವರದಾನವಾದ ಕಾಲೇಜು. ಉತ್ತಮ ಗುಣಮಟ್ಟದ ಕಲಿಕೆಗೆ ಹೆಸರಾದ, ಸದಾಕಾಲ ಮಕ್ಕಳ ಅಭಿವೃದ್ಧಿಯ ಬಗ್ಗೆ ಚಿಂತಿಸುವ, ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧಿಸುತ್ತಿರುವ ನಾವೀನ್ಯತೆಗಳ ಆಗರ. C E T, NEET, J double E, I I T, C A, C P T ಪರೀಕ್ಷೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ. ನಮ್ಮ ಕಾಲೇಜಿನಲ್ಲಿ ಪ್ರತಿದಿನವೂ ಕೂಡ ಸ್ಪೆಷಲ್ ಕ್ಲಾಸ್, ಟ್ಯೂಷನ್ ಹಾಗೂ ವಿಶೇಷ ತರಗತಿಗಳು ನಡೆಯುತ್ತದೆ. ರಜಾ ದಿನಗಳಲ್ಲೂ ಪಠ್ಯ ಪಠ್ಯೇತರ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತವೆ. ಆಕರ್ಷಕ ಯೂನಿಫಾರ್ಮ್, ಶಿಸ್ತು, ಸಂಯಮ, ಗೌರವ, ಸಂಪ್ರದಾಯ, ಸಂಸ್ಕಾರ ಸಹಿತ ಶಿಕ್ಷಣಕ್ಕೆ ಇಂದೇ ಸೇರಿಸಿ. ಎಲ್ಲ ರೀತಿಯ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಕ್ಕಳ ಹಾಗೂ ಪೋಷಕರ ಕೌನ್ಸಿಲಿಂಗ್, ಪೇರೆಂಟ್ಸ್ ಮೀಟಿಂಗ್, ಪ್ರವಾಸ, ಲ್ಯಾಬ್, ಗ್ರಂಥಾಲಯ ಸೌಲಭ್ಯ, ಆಧುನಿಕ ಬೋಧನಾ ವಿಧಾನ, ಪೀಠೋಪಕರಣಗಳು, ಆಟೋಪಕರಣಗಳು, ಶಾಲಾ ವಾಹನದ ವ್ಯವಸ್ಥೆ, ವಿದ್ಯಾರ್ಥಿಗಳ ಸುರಕ್ಷತೆ ಕಾಳಜಿ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಭೇಟಿ ಮಾಡಿ. ಚಾಣಕ್ಯ ಎಕ್ಸಲೆನ್ಸ್ ಅಕಾಡೆಮಿಯವರ ಸಾರಥ್ಯದಲ್ಲಿ ಕ್ರೈಸ್ಟ್ ರಿವರ್ ವ್ಯೂ ಪಿ ಯು college, Hunsur. ಈ ನಮ್ಮ ಕಾಲೇಜಿಗೆ ಆಂಧ್ರಪ್ರದೇಶ, ತಮಿಳುನಾಡು, ಸುಳ್ಯ, ತುಮಕೂರು, ಹಾಸನ್, ಮೈಸೂರಿನಿಂದ ಬಂದು ಉಪನ್ಯಾಸಕರು ಬೋಧನೆ ಮಾಡುತ್ತಾರೆ. ನಿಮ್ಮ ಮಕ್ಕಳ ಕನಸು ನನಸು ಮಾಡಲು ಮೈಸೂರು, ಬೆಂಗಳೂರು, ಮಂಗಳೂರಿಗೆ ಹೋಗುವ ಪ್ಲಾನ್ ಮಾಡಿದ್ದೀರಾ? ಆ ಚಿಂತೆ ಬಿಟ್ಟು ಬಿಡಿ. ನಿಮ್ಮ ಮನೆ ಬಾಗಿಲಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಸಂಸ್ಥೆ ಬಂದಿದೆ. ಅದುವೇ ನಿಮ್ಮ ತಾಲೂಕು ಹುಣಸೂರಿನಲ್ಲಿ. ಸೈನ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಸೀಮಿತ ಸೀಟುಗಳು ಲಭ್ಯ. ಸೈನ್ಸ್ ವಿದ್ಯಾರ್ಥಿಗಳಿಗೆ ಎಂಬತ್ತು ಸೀಟುಗಳು ಲಭ್ಯ. ಕಾಮರ್ಸ್ ವಿದ್ಯಾರ್ಥಿಗಳಿಗೆ ನಲವತ್ತು ಸೀಟುಗಳು ಲಭ್ಯ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂದು ಮೂರು ತಿಂಗಳುಗಳ ಕಾಲ ಉಚಿತ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಇರುತ್ತೆ. ಹಾಗೆ ಬರವಣಿಗೆಯನ್ನು ಉತ್ತಮಪಡಿಸಲು ಕರ್ಸಿವ್ ರೈಟಿಂಗ್ ಕ್ಲಾಸ್ ಇರುತ್ತದೆ.
ಎಸ್ಎಸ್ಎಲ್ಸಿನಲ್ಲಿ ಅರವತ್ತು ಪರ್ಸೆಂಟೇಜ್ ಬಂತು, ಏನ್ ಮಾಡೋದು, ಮುಂದಿನ ದಾರಿ ಏನು ಎಂದು ಚಿಂತಿಸುವ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗಾಗಿ ಸುವರ್ಣಾವಕಾಶವಿದೆ. ಅದುವೇ ಚಾಣಕ್ಯ ಎಕ್ಸಲೆನ್ಸ್ ಅಕಾಡೆಮಿಯವರ ಸಾರಥ್ಯದಲ್ಲಿ ಕ್ರೈಸ್ಟ್ ರಿವರ್ ವ್ಯೂ ಪಿ ಯು college. ನಿಮ್ಮನ್ನ ನಿರಂತರವಾಗಿ ಓದಿನಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿಸಿ ನಿಮ್ಮಲ್ಲಿ ಅಡಗಿರುವ ಚೈತನ್ಯ ಶಕ್ತಿಯನ್ನ ಮತ್ತು ಸೂಕ್ತ ಪ್ರತಿಭೆಯನ್ನ ಹೊರಹಾಕಲು ಸಿದ್ಧವಾಗಿ ನಿಂತಿದೆ ನಮ್ಮ ಕ್ರೈಸ್ಟ್ ರಿವರ್ ವ್ಯೂ ಪಿ ಯು college. ಒಟ್ಟಾರೆ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗಾಗಿ ಶ್ರಮಿಸುವ, ಸಮಾಜದಲ್ಲಿ ಉತ್ತಮ ನಾಗರಿಕನನ್ನಾಗಿ ರೂಪಿಸುವ ಏಕೈಕ ಮಾದರಿ ಕಾಲೇಜ್. ಈ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಯುತ ಶಿವಕುಮಾರ್ ಸರ್ ಅವರು ಮಂಡ್ಯ ಜಿಲ್ಲೆಯವರು. ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ನೀಡಲು ಸದಾಕಾಲ ಶ್ರಮಿಸುವ ಉತ್ತಮ ವ್ಯಕ್ತಿತ್ವವುಳ್ಳ ಹಾಗೂ ಬೋಧನೆಯಲ್ಲಿ ಪರಿಣಿತಿಯನ್ನು ಸಾಧಿಸಿರುವ ಉಪನ್ಯಾಸಕರನ್ನು ಹೊಂದಿರುವ ಉನ್ನತ ಮಟ್ಟದ ಕಾಲೇಜು ಚಾಣಕ್ಯ ಎಕ್ಸಲೆನ್ಸ್ ಅಕಾಡೆಮಿಯವರ ಸಾರಥ್ಯದಲ್ಲಿ ಕ್ರೈಸ್ಟ್ ರಿವರ್ ವ್ಯೂ ಪಿ ಯು college, Hunsur. ಕಾಲೇಜಿನ ವಿಳಾಸ: First Cross, B M Bypass, River Road, Hunsur five seven one one zero five. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಒಂಬತ್ತು ಒಂಬತ್ತು ಸೊನ್ನೆ ಎರಡು ಮೂರು ಸೊನ್ನೆ ಮೂರು ಐದು ಮೂರು ಎಂಟು, ಒಂಬತ್ತು ಒಂಬತ್ತು ಏಳು ಎರಡು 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 ಎಂಟು ಎಂಟು ನಾಲ್ಕು ಸೊನ್ನೆ, ಒಂಬತ್ತು ಐದು ಒಂಬತ್ತು ಒಂದು ಏಳು ಐದು ಸೊನ್ನೆ ಸೊನ್ನೆ ಆರು ಆರು.